ಸ್ನೇಹಿತರೆ, ಮೋದಿ ಸರ್ಕಾರದ ಕಡೆಯಿಂದ ಹೊಸ ಯೋಜನೆ ಜಾರಿ. ದೇಶದ ಪ್ರತಿಯೊಬ್ಬ ಜನರಿಗೆ ಅವರ ಖಾತೆಗಳಿಗೆ ಬರ್ತಾ ಇದೆ ಹದಿನೈದು ಸಾವಿರ ರೂಪಾಯಿ ಹಣ ಫ್ರೀ. ಹೌದು ಸ್ನೇಹಿತರೆ, ನೇರವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ ಮೋದಿ ಸರ್ಕಾರದ ಕಡೆಯಿಂದ ಈ ಒಂದು ಹೊಸ ಯೋಜನೆ ಮೂಲಕ. ಸ್ನೇಹಿತರೆ, ದೇಶದ ಪ್ರತಿಯೊಬ್ಬ ನಾಗರಿಕನು, ಅಂದ್ರೆ ನೀವು ರೈತರಾಗಿರ್ಬೋದು ಅಥವಾ ಮಹಿಳೆಯರಾಗಿರ್ಬೋದು, ಪುರುಷರಾಗಿರ್ಬೋದು, ಅಂಗವಿಕಲರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ವ್ಯಾಪಾರಸ್ಥರಾಗಿರ್ಬೋದು, ಪ್ರತಿಯೊಬ್ರು ಮೋದಿ ಸರ್ಕಾರದ ಈ ಒಂದು ಯೋಜನೆ ಮೂಲಕ ಹದಿನೈದು ಸಾವಿರ ರೂಪಾಯಿ ಹಣವನ್ನ ನೇರವಾಗಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಈ ಒಂದು ಮೋದಿ ಹೊಸ ಯೋಜನೆ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಸ್ನೇಹಿತರೆ, ನೀವೇನಾದ್ರೂ ಈ ಹದಿನೈದು ಸಾವಿರ ಹಣವನ್ನ ಉಚಿತವಾಗಿ ಪಡಿಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆದಂತ ಮಾಹಿತಿಯನ್ನ ನೋಡೋಣ. ಜೊತೆಗೆ ಯಾವ ಡಾಕ್ಯುಮೆಂಟ್ಗಳು ಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇದರ ಕೆಲವೊಂದು ಕಂಡೀಷನ್ಗಳನ್ನ ಮೋದಿ ಸರ್ಕಾರ ಹಾಕಿದೆ. ಆ ಒಂದು ಕಂಡೀಷನ್ಗಳು ಏನು ಈ ಹದಿನೈದು ಸಾವಿರ ರೂಪಾಯಿ ಹಣ ಉಚಿತವಾಗಿ ನಿಮ್ಮ ಖಾತೆಗೆ ಬರ್ಬೇಕಾದ್ರೆ? ಹಾಗಾದ್ರೆ ಬನ್ನಿ, ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇದೀನಿ. ಮೋದಿ ಸರ್ಕಾರದ ಹೊಸ ಯೋಜನೆ ಮೂಲಕ ದೇಶದ ಜನರಿಗೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅಂದ್ರೆ ದೇಶದ ಜನರಿಗೆ ಪ್ರತಿಯೊಬ್ಬರ ಖಾತೆಗೆ ಹದಿನೈದು ಸಾವಿರ ಹಣವನ್ನ ಜಮಾ ಮಾಡ್ತಾ ಇದೆ ಮೋದಿ ಸರ್ಕಾರ. ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡುವಂತವ್ರಿಗೆ ಒಂದು ರಿಕ್ವೆಸ್ಟ್, ವಿಡಿಯೋನ ಪೂರ್ತಿಯಾಗಿ ನೋಡಿ, ಮಧ್ಯದಲ್ಲಿ ಸ್ಕಿಪ್ ಮಾಡಕ್ ಹೋಗಬೇಡಿ. ಯಾಕಂದ್ರೆ ಕೆಲವೊಂದು ಪಾಯಿಂಟ್ಗಳು ಮುಖ್ಯವಾಗಿ ಮಧ್ಯದಲ್ಲಿ ಹೇಳಿರ್ತೀವಿ. ಸೊ ಅದಕ್ಕೆ ಪೂರ್ತಿಯಾಗಿ ವಿಡಿಯೋನ ನೋಡಿ. ಜೊತೆಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಅನ್ನ ಮಾಡಿ. ಬನ್ನಿ ಸ್ನೇಹಿತರೆ, ಮೋದಿ ಸರ್ಕಾರದ ಹೊಸ ಯೋಜನೆ ಯಾವುದು, ಸಂಪೂರ್ಣವಾದಂತ ಡೀಟೇಲ್ ನ ನೋಡೋಣ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದ ಕಡೆಯಿಂದ ಬಂದಿರುವಂತ ಒಂದು ನ್ಯೂ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಲೇಟೆಸ್ಟ್ ನ್ಯೂಸ್ ಇದು. ಏನು ಮೋದಿ ಸರ್ಕಾರದ ಮತ್ತೊಂದು ಹೊಸ ಗ್ಯಾರಂಟಿ ಅಂತಾನೆ ಕರೀತಾರೆ ಇದಕ್ಕ. ಸ್ನೇಹಿತರೆ, ರಾಜ್ಯದ ಹಾಗೂ ದೇಶದ ಎಲ್ಲಾ ಜನರ ಖಾತೆಗೆ ಹದಿನೈದು ಸಾವಿರ ರೂಪಾಯಿ ಹಣವನ್ನ ಈ ಯೋಜನೆ ಮೂಲಕ ಉಚಿತವಾಗಿ ಜಮಾ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಕೆಲವು ದಿನಗಳ ಹಿಂದೆ ಈ ಒಂದು ಏನು ಭಾರತ್ ಅಕ್ಕಿ ಬ್ರ್ಯಾಂಡ್ ಅಂತೇಳಿ ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಅಕ್ಕಿಯನ್ನ ಈ ಒಂದು ಹೊಸ ಸ್ಕೀಮ್ ಅನ್ನ ಮೋದಿ ಸರ್ಕಾರ ಜಾರಿಗೆ ತಂದಿತ್ತು. ಇದರ ಒಂದು ಬೆನಿಫಿಟ್ ಅನ್ನ ಕೂಡ ಈಗ ಆಲ್ರೆಡಿ ಜನಗಳು ಪಡಿತಾ ಇದ್ದಾರೆ. ಅದೇ ರೀತಿಯಾಗಿ ಹೊಸ ಹೊಸ ಯೋಜನೆಗಳನ್ನ, ಸ್ಕೀಮ್ಗಳನ್ನ ಮೋದಿ ಸರ್ಕಾರ ಜಾರಿಗೆ ತರ್ತಾ ಇದೆ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಈ ಒಂದು ಲೋಕಸಭಾ ಚುನಾವಣೆ ಕೂಡ ಬರ್ತಾ ಇದೆ. ಸೊ ಜನರ ಒಂದು ಮನವೊಲಿಸುವ ಉದ್ದೇಶದಿಂದ ಹಲವಾರು ಕಾರ್ಯಕ್ರಮಗಳನ್ನ ಮೋದಿ ಸರ್ಕಾರ ಹಮ್ಮಿಕೊಳ್ತಾ ಇದೆ. ಸೊ ಅದೇ ರೀತಿಯಾಗಿ ಈಗ ಪ್ರತಿಯೊಬ್ಬ ನಾಗರಿಕನಿಗೆ ಹದ್ ಹದಿನೈದು ಸಾವಿರ ರೂಪಾಯಿ ಹಣವನ್ನ ಉಚಿತವಾಗಿ ಅವರ ಖಾತೆಗಳಿಗೆ ಹಾಕೋದಕ್ಕೆ ಮೋದಿ ಸರ್ಕಾರ ಸಿದ್ಧತೆಯನ್ನ ನಡೆಸಿದೆ. ಅಂದ್ರೆ ಈಗ ಆಲ್ರೆಡಿ ಈ ಒಂದು ಯೋಜನೆ ಜಾರಿಗೆ ಬಂದಿದ್ದು ಇದರ ಒಂದು ಬೆನಿಫಿಟ್ ಅನ್ನ ಕೂಡ ಆಲ್ರೆಡಿ ಪಡಿತಾ ಇದ್ದಾರೆ. ಹಾಗಾದ್ರೆ ಮೋದಿ ಸರ್ಕಾರದ ಈ ಒಂದು ಹೊಸ ಯೋಜನೆ ಯಾವ್ದಪ್ಪ ಅಂತಂದ್ರೆ ಪಿ ಎಂ ವಿಶ್ವಕರ್ಮ ಯೋಜನೆ ಅಂತ. ಹೌದು ಸ್ನೇಹಿತರೆ, ಇದರ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆ ಮೂಲಕ ಪ್ರತಿಯೊಬ್ಬರು ಹದಿನೈದು ಸಾವಿರ ಹಣವನ್ನ ಉಚಿತವಾಗಿ ಪಡಿಬಹುದು. ಇಲ್ಲಿ ನೀವು ಉಚಿತವಾದಂತ ಟ್ರೈನಿಂಗ್ ಅನ್ನ ಕೂಡ ಪಡಿಬಹುದು. ಅದ್ರ ಮೇಲೆ ನಿಮಗೆ ಲೋನ್ ಕೂಡ ಕೂಡ ಸಿಗುತ್ತೆ. ಅಂದ್ರೆ ಒಂದು ಲಕ್ಷದವರೆಗೆ ಬಡ್ಡಿ ಇಲ್ದೇನೆ ಒಂದು ಲಕ್ಷದವರೆಗೆ ಸಾಲ ಕೂಡ ನಿಮಗೆ ಕೊಡ್ತಾ ಇದ್ದಾರೆ.
ಪಿ ಎಂ ವಿಶ್ವಕರ್ಮ ಯೋಜನೆ ಏನಿದೆ, ಇದರಲ್ಲಿ ಮಹಿಳೆಯರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಅಂಗವಿಕಲ ಆಗಿರ್ಬೋದು, ಹಿರಿಯ ನಾಗರಿಕರಾಗಿರ್ಬೋದು, ಎಲ್ಲ ದೇಶದ ಪ್ರತಿಯೊಬ್ಬ ನಾಗರಿಕನು ಈ ಒಂದು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸ್ನೇಹಿತರೆ, ಈ ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ಕೆಲವೊಂದು ಕಂಡೀಷನ್ಗಳು ಏನಪ್ಪಾ ಅಂತಂದ್ರೆ, ಹದಿನೆಂಟು ವರ್ಷ ಮೇಲ್ಪಟ್ಟಂತವ್ರು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಮತ್ತೆ ಅರವತ್ತು ವರ್ಷದ ಒಳಗಡೆ ಇರುವಂತವರು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಆದ್ರೆ ಯಾವುದೇ ಒಂದು ವ್ಯಾಪಾರವನ್ನ ಮಾಡುವಕ್ಕಾಗಿ ಅಥವಾ ಯಾವುದೇ ಒಂದು ಸಣ್ಣ ಪುಟ್ಟ ಆ ವ್ಯವಹಾರಗಳನ್ನ ಮಾಡೋದಕ್ಕಾಗ್ಲಿ ನಿಮಗೆ ಅನುಕೂಲ ಆಗುವಂತೆ ಇದರಲ್ಲಿ ಎಲ್ಲಾ ರೀತಿಯ ಸಿದ್ಧತೆಯನ್ನ ಮಾಡಲಾಗಿದೆ. ಅಂದ್ರೆ ನಿಮ್ಗೆ ಉಚಿತವಾದಂತ ಯಾವುದೇ ಒಂದು ಬಿಸ್ನೆಸ್ ಮಾಡ್ತೀವಿ ಅಂದ್ರೆ ಟ್ರೈನಿಂಗ್ ಕೂಡ ಇಲ್ಲಿ ಉಚಿತವಾಗಿ ಕೊಡ್ತಾರೆ. ಲೇಬರ್ಗಳಿಗೆ ಆಗಿರ್ಬೋದು ಅಥವಾ ಬೇರೆ ಬೇರೆ ರೀತಿಯ ಸಣ್ಣ ಪುಟ್ಟ ವ್ಯಾಪಾರಗಳ ಮಾಡುವಂತವ್ರಿಗೆ ಆಗಿರ್ಬೋದು, ಪಿ ಎಂ ವಿಶ್ವಕರ್ಮ ಯೋಜನೆ ಮೂಲಕ ನಿಮಗೆ ಹದಿನೈದು ಸಾವಿರ ರೂಪಾಯಿ ಹಣವನ್ನ ಉಚಿತವಾಗಿ ಕೊಡ್ತಾರೆ. ಅಂದ್ರೆ ಮೊದಲಿಗೆ ಏನು ಅರ್ಜಿಯನ್ನ ಸಲ್ಲಿಸಿರ್ತೀರ, ಅರ್ಜಿಯನ್ನ ಸಲ್ಲಿಸಿದ ಮೇಲೆ ನಿಮಗೆ ಟ್ರೈನಿಂಗ್ ಅನ್ನ ಕೊಡ್ತಾರೆ. ಅಂದ್ರೆ ಸೆಲೆಕ್ಟ್ ಮಾಡಿ ಟ್ರೈನಿಂಗ್ ಅನ್ನ ಕೊಟ್ಟ ನಂತರ ನಿಮ್ಮ ಖಾತೆಗಳಿಗೆ ಹದಿನೈದು ಸಾವಿರ ಹಣ ಉಚಿತವಾಗಿ ಬರುತ್ತೆ. ಸೊ ಅಂದ್ರೆ ಇದನ್ನ ಟೂಲ್ ಕಿಟ್ ಅಂತ ಕೊಡ್ತಾರೆ ನಿಮಗೆ. ಟೂಲ್ ಕಿಟ್ ಜೊತೆಗೆ ಹದಿನೈದು ಸಾವಿರ ರೂಪಾಯಿ ಹಣ ಫ್ರೀ ಆಗಿರುತ್ತೆ. ಅದ್ರ ಜೊತೆಗೆ ನಿಮಗೆ ಇನ್ನೂ ಬಿಸ್ನೆಸ್ ಮಾಡೋದಕ್ಕೆ ಹೆಚ್ಚಿನ ಹಣ ಬೇಕಂದ್ರೆ ಒಂದು ಲಕ್ಷದವರೆಗೆ ಬಡ್ಡಿ ಇಲ್ದೇನೆ ಸಾಲ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಪಿ ಎಂ ವಿಶ್ವಕರ್ಮ ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕಾದ್ರೆ ನಿಮ್ಮ ಹತ್ತಿರದ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್, ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಮತ್ತೆ ಸಿ ಎಸ್ ಸಿ ಸೆಂಟರ್ ಅಂತ ಏನಿರ್ತವೆ ಅಲ್ಲಿ ಕೂಡ ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ಕೇವಲ ರೇಷನ್ ಕಾರ್ಡು ಮತ್ತೆ ಆಧಾರ್ ಕಾರ್ಡು, ನಿಮ್ಮ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟು ಮತ್ತೆ ಒಂದ್ ಎರಡು ಮೂರು ಫೋಟೋ ಇದ್ರೆ ಸಾಕು, ನೀವು ಪಿ ಎಂ ವಿಶ್ವಕರ್ಮ ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇದಕ್ಕೆ ಅರ್ಜಿಯನ್ನ ಸಲ್ಲಿಸೋದ್ರಿಂದ ನಿಮಗೆ ಹದಿನೈದು ಸಾವಿರ ರೂಪಾಯಿ ಹಣವನ್ನ ನೇರವಾಗಿ ನಿಮ್ಮ ಖಾತೆಗಳಿಗೆ ಮೋದಿ ಸರ್ಕಾರ ಈ ಒಂದು ಯೋಜನೆ ಮೂಲಕ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದೆ. ಹಾಗಾದ್ರೆ ಇದಕ್ಕೆ ಲಾಸ್ಟ್ ಡೇಟ್ ಅನ್ನೋದು ಏನಿಲ್ಲ, ನೀವು ಯಾವಾಗ ಬೇಕಾದ್ರೂ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ನಿಮಗೆ ಅರ್ಜಿ ಸಲ್ಲಿಸುವಂತ ಒಂದು ಪ್ರಕ್ರಿಯೆ ಪ್ರಾರಂಭದಲ್ಲಿದೆ. ನೀವು ಅರ್ಜಿಯನ್ನ ಸಲ್ಲಿಸಿ ಕೂಡಲೇ ಈ ಒಂದು ಬೆನಿಫಿಟ್ ಗಳನ್ನ ಪ್ರತಿಯೊಬ್ಬ ನಾಗರಿಕರು ಪಡೆದುಕೊಳ್ಬಹುದು.